ಧಾರವಾಡದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನ ಹದಿನೈದನೇ ಪದವಿ ಪ್ರದಾನ ಸಮಾರಂಭವು ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಕಾಲೇಜಿನ ಆವರಣದಲ್ಲಿ ನಡೆಯಲಿದೆ ಎಂದು ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಚಕ್ರಸಾಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು ಅವರು ಮಾತನಾಡುತ್ತಾ ಸಂಸ್ಥೆಯು ಎರಡು ಸಾವಿರ ಏಳು ರಿಂದ ಸ್ವಾಯತ್ತತೆ ಹೊಂದಿದ್ದು ಕಳೆದ ನಲವತ್ತೈದು ವರ್ಷಗಳಿಂದ ಇಂಜಿನಿಯರಿಂಗ್ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿರುವುದಾಗಿ ತಿಳಿಸಿದರು ಕಾಲೇಜಿನಲ್ಲಿ ಎಂಟು ಪದವಿ ಹಾಗೂ ಆರು ಸ್ನಾತಕೋತ್ತರ ಕೋರ್ಸ್ಗಳು ಎಂಬಿಎ ಸೇರಿದಂತೆ ಓದುವ ಅವಕಾಶವಿದೆ ಅಲ್ಲದೆ ವಿಟಿಯು ಮಾನ್ಯತೆ ಪಡೆದ ಹನ್ನೊಂದು ಸಂಶೋಧನಾ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದು ವಿಶ್ವ ಬ್ಯಾಂಕ್ ಯೋಜನೆಯ ಅಡಿಯಲ್ಲಿ ಕಾಲೇಜು ಫಲಾನುಭವಿಯಾಗಿದೆ ಉದ್ಯೋಗ ಅವಕಾಶ ಮತ್ತು ಕ್ಯಾಂಪಸ್ ನೇಮಕಾತಿ ಈ ಶೈಕ್ಷಣಿಕ ವರ್ಷದಲ್ಲಿ ತೊಂಬತ್ತಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಿದ್ದು ಐನೂರ ಹದಿನೆಂಟು ಹೆಚ್ಚು ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ಲಭಿಸಿದೆ ಜೊತೆಗೆ ಒಂಬತ್ತು ಕೆ ಸಿ ವಿದ್ಯಾರ್ಥಿ ಯೋಜನೆಗಳು ಕೂಡ ನಡೆಯುತ್ತಿವೆ ಕಾಲೇಜು ಇಪ್ಪತ್ತೈದಕ್ಕೂ ಹೆಚ್ಚು ಉದ್ಯಮ ಮತ್ತು ಸಂಸ್ಥೆಗಳ ಜೊತೆ ತಿಳುವಳಿಕೆ ಒಪ್ಪಂದಗಳನ್ನು ಹೊಂದಿದ್ದು ತರಬೇತಿ ಇಂಟರ್ನ್ಶಿಪ್ ಸಂಶೋಧನೆ ಮತ್ತು ಉದ್ಯೋಗದ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತಿದೆ ಎಂದು ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಚಕ್ರಸಾಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು ನಮ್ಮ ಗ್ರಾಜ್ಯುಯೇಷನ್ ಡೇ ಸೆರೆಮನಿಯನ್ನು ಹದಿನೈದನೇ ಅಟೋನಮಸ್ ಬ್ಯಾಚ್ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದೇವೆ ತಮಗೆಲ್ಲ ತಿಳಿದ ಹಾಗೆ ನಮ್ಮ ಕಾಲೇಜಿಗೆ ಪ್ರೆಸಿಡೆಂಟು ಪೂಜೆ ಡಾಕ್ಟರ್ ಟಿ ವೀರೇಂದ್ರ ಹೆಗರೇಶಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಕಾಲೇಜು ಯಾವಾಗಲೂ ಪ್ರಗತಿಯತ್ತ ದಾಪಗಳು ಹಾಕ್ತಾ ಇದೆ ನಮ್ಮ ಕಾಲೇಜಿನಲ್ಲಿ ಒಟ್ಟು ಎಂಟು ಯು ಜಿ ಪ್ರೋಗ್ರಾಮ್ಗಳಿದ್ದು ಆರು ಪ್ರಿ ಜಿ ಪ್ರೋಗ್ರಾಮ್ಗಳು ಮತ್ತು ಹನ್ನೊಂದು ರಿಸರ್ಚ್ ಸೆಂಟರ್ಗಳಿದೆ ಒಟ್ಟಾರೆ ಎರಡು ಸಾವಿರ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಈ ಒಂದು ವಿದ್ಯಾಭ್ಯಾಸದ ವಿಷಯವಾಗಿ ನಮ್ಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಅವರು ಅತಿ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾರೆ ಮತ್ತು ಅದೇ ರೀತಿ ನಮಗೆ ಮಾರ್ಗದರ್ಶ ಮಾರ್ಗದರ್ಶನವನ್ನು ಕೂಡ ಮಾಡ್ತಾರೆ ಯಾಕೆಂದರೆ ಈ ವಿದ್ಯಾದಾನ ಅನ್ನೋದು ಧರ್ಮಸ್ಥಳದಲ್ಲಿ ಪಾ ಪಾಲಿಸುವಂತಹ ನಾಲ್ಕು ದಾನಗಳಲ್ಲಿ ಒಂದಾಗಿದೆ ನಮ್ಮ ಕಾಲೇಜು ನಿಮಗೆಲ್ಲ ತಿಳಿದ ಹಾಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಪ್ರಾರಂಭವಾಗಿದ್ದು ನಲವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಅದು ಒಂದು ದೇಶದ ಪ್ರಗತಿಗೆ ತನ್ನ ವಿದ್ಯಾರ್ಥಿಗಳ ಮೂಲಕ ಕೊಡುಗೆಯನ್ನು ಕೊಡ್ತಾ ಇದೆ ಇಲ್ಲಿ ನಮ್ಮಲ್ಲಿ ಕಲಿಕೆಯ ಜೊತೆ ಸಂಶೋಧನೆ ಮತ್ತು ಇತರ ಸ್ಕಿಲ್ ಡೆವಲಪ್ಮೆಂಟ್ ರಿಲೇಟೆಡ್ ಆ್ಯಕ್ಟಿವಿಟೀಸ್ಗಳಿಗೂ ಕೂಡ ನಾವು ವಿದ್ಯಾರ್ಥಿಗಳಿಗೆ ಸೌಲಭ್ಯವನ್ನು ಕಲ್ಪಿಸಿಕೊಡ್ತಾ ಇದ್ದೀವಿ ಮತ್ತು ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಸಾಕಷ್ಟು ಎಮ್ ಒ ಯುಗಳನ್ನು ಒಂದು ಇಪ್ಪತ್ತೈದು ಎಮ್ ಒ ಯುಗಳು ಬೇರೆ ರೀತಿಯ ಶೈಕ್ಷಣಿಕ ಸಂಸ್ಥೆಗಳು ಇರ್ಬೋದು ಅಥವಾ ಕೈಗಾರಿಕಾ ಉದ್ಯಮಿಗಳು ಇರ್ಬೋದು ಅವರ ಜೊತೆ ನಾವು ಒಡಂಬಡಿಕೆಯನ್ನು ಮಾಡ್ಕೊಳ್ತೀವಿ ಇದು ಬೇಸಿಕಲಿ ಟೀಚಿಂಗು ಟ್ರೈನಿಂಗು ಇಂಟರ್ನ್ಶಿಪ್ಪು ರಿಸರ್ಚು ಪ್ರಾಜೆಕ್ಟು ಈ ಎಲ್ಲ ಒಂದು ವಿಷಯವನ್ನು ಒಳಗೊಂಡಿರುತ್ತೆ ನಮ್ಮಲ್ಲಿ ಸಾಕಷ್ಟು ಇನ್ಕುಮೇಷನ್ ಸೆಂಟರ್ಸ್ ಇದೆ ಎರಡು ವರ್ಕಿಂಗ್ ಇಂಡಸ್ಟ್ರೀಸ್ ಇದೆ ಈ ಒಂದು ಎಲ್ಲ ಒಂದು ಸೌಲಭ್ಯದೊಂದಿಗೆ ಮತ್ತು ನಮ್ಮ ಕಾಲೇಜಿನಲ್ಲಿ ಇರುವಂತಹ ಒಂದು ಡೆಡಿಕೇಟೆಡ್ ಫ್ಯಾಕಲ್ಟಿ ಮತ್ತು ಸ್ಟಾಫ್ ಒಂದು ಪ್ರಯತ್ನದಿಂದ ನಮ್ಮ ಕಾಲೇಜು ಯಾವಾಗಲೂ ಒಂದು ಪ್ರಗತಿಯತ್ತ ನಡೀತಾ ಇದೆ ಈ ವರ್ಷ ನಮ್ಮ ಕಾಲೇಜಿನಲ್ಲಿ ಸುಮಾರು ತೊಂಬತ್ತು ಕಂಪನಿಗಳು ವಿಸಿಟ್ ಮಾಡಿ ಮುನ್ನೂರ ಅರವತ್ತೈದು ವಿದ್ಯಾರ್ಥಿಗಳಿಗೆ ಐದುನೂರ ಹದಿನೆಂಟಕ್ಕೆ ಆಫರ್ಗಳನ್ನು ಕೊಟ್ಟಿದ್ದಾರೆ ಹೈಯೆಸ್ಟ್ ಪ್ಯಾಕೇಜು ಮೂವತ್ತೆರಡು ಎಲ್ ಪಿ ಎ ಇದೆ ಮೂವತ್ತೆರಡು ಲಕ್ಷ ಆಮೇಲೆ ಎವರೇಜ್ ಪ್ಯಾಕೇಜು ಆರು ಪಾಯಿಂಟ್ ಐದು ಎಲ್ ಪಿ ಎ ಇದೆ ಈ ಒಂದು ನಿಟ್ಟಿನಲ್ಲಿ ನಮ್ಮ ಕಾಲೇಜು ಎಲ್ಲ ಒಂದು ಸರ್ವಾಂಗೀಣ ಅಭಿವೃದ್ಧಿಯಗಾಗಿ ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ ಬೇಕಾಗುವ ಎಲ್ಲ ತರಹದ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ನಮ್ಮ ಮ್ಯಾನೇಜ್ಮೆಂಟು ಯಾವಾಗಲೂ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ ಈ ವರ್ಷ ನಾವು ನಮ್ಮ ಕಾಲೇಜಿನಲ್ಲಿ ಸುಮಾರು ಎರಡು ಸಾವಿರ ಎರಡು ಕೋಟಿ ಅರವತ್ತೈದು ಲಕ್ಷಕ್ಕಿಂತಲೂ ಹೆಚ್ಚು ಅನುದಾನವನ್ನು ಹೊಂದಿದಂತಹ ಹನ್ನೊಂದು ಪ್ರಾಜೆಕ್ಟ್ಗಳು ನಡೀತಾ ಇದೆ ಮತ್ತು ನಮ್ಮ ಕಾಲೇಜಿನಲ್ಲಿ ನಾನು ಹೇಳಿದ ಹಾಗೆ ವಿದ್ಯಾರ್ಥಿಗಳ ವಿವಿಧ ಒಂದು ಚಟುವಟಿಕೆಗಳಲ್ಲಿ ತೊಡಗಿಕೊ ತೊಡಗಿಸಿಕೊಳ್ಳುವ ಸಲುವಾಗಿ ಕ್ರೀಡಾ ಸೌಲಭ್ಯವನ್ನು ಕೊಟ್ಟಿದ್ದೀವಿ ಆಮೇಲೆ ಬಹಳ ಜನ ನಮ್ಮ ವಿದ್ಯಾರ್ಥಿಗಳು ಈ ವಿ ಟಿ ಯು ಬ್ಲೂಸ್ ಅಂತ ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ ನಮ್ಮಲ್ಲಿ ಅತಿ ಸುಸಜ್ಜಿತವಾದ ಮತ್ತು ವಿನೂತನವಾಗಿ ನಿರ್ಮಿಸಿದಂತಹ ಒಂದು ಒಳಾಂಗಿನ ಕ್ರೀಡಾಂಗಣ ಇದೆ ಅದರಲ್ಲಿ ನಾಲ್ಕು ಬ್ಯಾಡ್ಮಿಂಟನ್ ಕೋರ್ಟ್ಗಳಿವೆ ಬೇರೆ ಇತರ ಒಂದು ಸೌಲಭ್ಯಗಳು ಇವೆ ಅದೇ ರೀತಿಯಾಗಿ ಹೊರಾಂಗಣ ಒಂದು ನಮ್ಮ ಪ್ಲೇಗ್ರೌಂಡ್ ಏನಿದೆ ಅಲ್ಲ ಅದು ಈ ಸರಿ ನಾವು ಅದಕ್ಕೆ ಒಂದು ನಾವೀನ್ಯತೆಯನ್ನು ಕೊಟ್ಟಿದ್ದೀವಿ ಈ ಲೇಟೆಸ್ಟ್ ಟೆಕ್ನಾಲಜಿ ಸಬ್ ಸರ್ಫೇಸ್ ಡ್ರೈನೇಜ್ ಅಂತಾರೆ ಸೊ ಅಂತಹ ಒಂದು ಒಂದು ವ್ಯವಸ್ಥೆಯನ್ನು ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಖರ್ಚು ಮಾಡಿ ಅದನ್ನು ಮಾಡಿದ್ದೀವಿ ಈ ಒಂದು ವ್ಯವಸ್ಥೆಯಿಂದ ಮಳೆ ಈವನ್ ಮಳೆಗಾಲದಲ್ಲಿಯೂ ಕೂಡ ಮಳೆಯಾದ ಎರಡು ಮೂರು ತಾಸಿಗೆ ನಮಗೆ ಗ್ರೌಂಡ್ ಆಟಿಕೆ ಸಿಗುತ್ತೆ ಸೊ ಈ ರೀತಿಯಾಗಿ ನಾವು ವಿದ್ಯಾರ್ಥಿಗಳ ಒಂದು ಪ್ರಗತಿಗಾಗಿ ಬೇಕಾಗುವ ಎಲ್ಲ ಸೌಲಭ್ಯಗಳನ್ನು ನಮ್ಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಜಿಯವರ ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಇಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೀವಿ ಇದಕ್ಕೆಲ್ಲ ಕೂಡ ಇಲ್ಲಿಯ ಸ್ಥಾನಿಕ ಪೋಷಕರು ಪಾಲಕರು ಮತ್ತು ಎಲ್ಲ ಮಾಧ್ಯಮ ಮಿತ್ರರು ಈ ಒಂದು ಏನು ಪ್ರಗತಿಯಲ್ಲಿ ಅವರದ್ದು ಪಾಲುದಾರಿಕೆಯೂ ಕೂಡ ಹೆಚ್ಚಾಗಿದೆ ಅಂಥೇಳಿ ಹೇಳಿಕೊಳ್ಳೋದಕ್ಕೆ ನನಗೆ ಬಹಳ ಸಂತೋಷವಾಗುತ್ತೆ ಇದೇ ಸೆಪ್ಟೆಂಬರ್ ಇಪ್ಪತ್ತೇಳು ನಿಮಗೆ ಹೇಳಿದ ಹಾಗೆ ನಮ್ಮ ಹದಿನೈದನೇ ಗ್ರಾಜುಯೇಷನ್ ಡೇ ಸೆರೆಮನಿ ಫಾರ್ ಆಟೋನಮಸ್ ಬ್ಯಾಚ್ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ ಇದಕ್ಕೆ ಡಾಕ್ಟರ್ ಗಿರೀಶ್ ಎನ್ ಮರಡ್ಡಿ ಡೈರೆಕ್ಟರ್ ವಾಲ್ಮೀ ಧಾರವಾಡ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಮತ್ತು ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಜೀವೇಂದ್ರ ಕುಮಾರ್ ಅವರು ಸೆಕ್ರೆಟರಿ ಎಸ್ ಡಿ ವಿ ಸೊಸೈಟಿ ಧಾರವಾಡ ಅವರು ವಹಿಸಲಿದ್ದಾರೆ ಸೊ ಜೀವೇಂದ್ರ ಕುಮಾರ್ ಸರ್ ಒಂದು ಎಲ್ಲ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡು ಹಮ್ಮಿಕೊಳ್ತಾ ಇದ್ದೇವೆ ಈ ವರ್ಷ ಐದುನೂರ ಎಂಬತ್ತ ಎರಡು ಯು ಜಿ ಸ್ಟೂಡೆಂಟ್ಸು ಮತ್ತು ಹದಿನೇಳು ಪಿ ಜಿ ಸ್ಟೂಡೆಂಟ್ಸು ಒಟ್ಟು ಪದವಿಯನ್ನು ಪಡಿತಾ ಇದ್ದಾರೆ ಸೊ ಇದರಲ್ಲಿ ಅತಿ ಹೆಚ್ಚು ಪ್ರತಿ ವಿಭಾಗದಲ್ಲೂ ಕೂಡ ನಾವು ಮೂರು ರ್ಯಾಂಕ್ಗಳನ್ನು ಕೊಡ್ತಾ ಇದ್ದೇವೆ ಯು ಜಿಯಲ್ಲಿ ಮತ್ತು ಒಂದು ರ್ಯಾಂಕನ್ನು ಪಿ ಜಿಯಲ್ಲಿ ಕೊಡ್ತಾ ಇದ್ದೇವೆ ಅದರ ಜೊತೆಗೆ ಈ ವರ್ಷ ಎಲ್ಲ ಒಂದು ವಿಭಾಗಗಳಲ್ಲಿ ಸೇರಿ ಕಾಲೇಜ್ ಟಾಪರ್ ಅಂತ ಹೇಳಿ ಒಂದು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಜಿ ಅವರ ಗೋಲ್ಡ್ ಮೆಡಲನ್ನು ಕೊಡ್ತಾ ಇದ್ದೇವೆ ಅದು ಈ ಸರಿ ನಮ್ಮ ಕೆಮಿಕಲ್ ಇಂಜಿನಿಯರಿಂಗ್ ವಿಭಾಗದ ವಿದ್ಯಾರ್ಥಿನಿ ಕೆ ಎನ್ ಬಿಂದು ಅವರಿಗೆ ಲಭಿಸಿದೆ ಅವರು ನೈನ್ ಪಾಯಿಂಟ್ ನೈನ್ ನೈನ್ ಅನ್ನ ಸ್ಕೇಲ್ ಆಫ್ ಟೆನ್ ಅಷ್ಟು ಸಿ ಜಿ ಪಿ ಎ ಸ್ಕೋರ್ ಮಾಡಿದ್ರಿಂದ ಅವ್ರಿಗೆ ಕೊಡ್ತಾ ಇದ್ದೀವಿ ಅವರಿಗೆ ಪ್ಲೇಸ್ಮೆಂಟ್ ಕೂಡ ಆಗಿದೆ ಸೊ ಒಂದು ಈ ಒಂದು ಇದರ ಜೊತೆಗೆ ನಮ್ಮಲ್ಲಿ ಸಂಶೋಧನಾ ವಿದ್ಯಾರ್ಥಿಗಳಾಗಿ ಕೆಲಸ ಮಾಡಿದ್ದು ಈ ವರ್ಷ ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ ಇಪ್ಪತ್ತೈದು ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನ ರಿಸರ್ಚ್ ಸೆಂಟರಲ್ಲಿ ಕೆಲಸ ಮಾಡಿ ವಿಟಿ ಯು ದಿಂದ ಒಂದು ಪಿ ಎಚ್ ಡಿಯನ್ನು ಪಡೆದಿದ್ದಾರೆ ಮತ್ತು ಮೂರು ಪ್ರಾಧ್ಯಾಪಕರು ಬೇರೆ ಯೂನಿವರ್ಸಿಟಿಯಲ್ಲಿ ಕೂಡ ಕೆಲಸ ಮಾಡಿ ಪಿ ಎಚ್ ಡಿಯನ್ನು ಪಡೆದಿದ್ದಾರೆ ಒಟ್ಟಾರೆ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ತಮ್ಮ ಪ್ರಶಂಸನಾ ಪತ್ರವನ್ನು ಈ ಒಂದು ಪಿ ಎಚ್ ಡಿ ಪಡೆದಿದ್ದಕ್ಕಾಗಿ ಅವತ್ತು ಅವರಿಗೆ ಸನ್ಮಾನಿಸಲಾಗುವುದು ಮತ್ತು ನಮ್ಮ ಕಾಲೇಜಿನಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು ಈ ಬಾರಿ ಡಿಗ್ರಿ ವಿತ್ ಆನರ್ಸ್ ವಿ ಟಿ ಯು ಡಿಗ್ರಿ ವಿತ್ ಆನರ್ಸ್ ಅಂತ ಒಂದು ಸರ್ಟಿಫಿಕೇಟ್ ಕೊಡುತ್ತೆ ಹದಿನಾಲ್ಕು ವಿದ್ಯಾರ್ಥಿಗಳು ಬಿ ಡಿಗ್ರಿ ವಿತ್ ಆನರ್ಸನ್ನು ಕೂಡ ಈ ಸಾರಿ ಪಡೆದಿದ್ದಾರೆ ಎರಡು ವಿದ್ಯಾರ್ಥಿಗಳು ಮೈನರ್ ಡಿಗ್ರಿ ಪಡೆದಿದ್ದಾರೆ ಅದರದ್ದು ಏನು ಸರ್ಟಿಫಿಕೇಟ್ಸ್ ಇನ್ನು ವಿ ಟಿ ಯು ದವರು ನಮಗೆ ಕಳಿಸಬೇಕಾಗಿದೆ ಸೊ ಈ ನಿಟ್ಟಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಈಗ ಒಳ್ಳೆಯ ಒಂದು ಹೊಸ ಹೊಸ ಕರಿಕ್ಯುಲಮ್ ಡಿಸೈನ್ ಆಗ್ಬೋದು ಅಥವಾ ವ್ಯಾಲ್ಯೂ ಎಡೇಷನ್ ಪ್ರೋಗ್ರಾಮ್ಸ್ ಆಗ್ಬೋದು ಅಥವಾ ಸ್ಟೂಡೆಂಟ್ಗೆ ಇರೋ ಇಮಿಡಿಯೇಟ್ ಇಂಡಸ್ಟ್ರಿ ನೀಡಿ ಬೇಕಾಗಿರುವಂತಹ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಲ್ಲಿ ನಮ್ಮ ಕಾಲೇಜು ಸದಾ ಪ್ರಯತ್ನ ಮಾಡುತ್ತೆ ಯಾಕೆಂದರೆ ಇದು ನಮ್ಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರ ಆಶಯ ವಿದ್ಯಾರ್ಥಿಗಳಿಗೆ ಅವರು ಇವತ್ತಿನ ಜಗತ್ತಿಗೆ ಏನು ಬೇಕಾಗಿದೆ ಅಂತಹ ಒಂದು ಸ್ಕಿಲ್ಗಳನ್ನು ಅವರಲ್ಲಿ ಡೆವಲಪ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಒಂದು ಡೆಡಿಕೇಟೆಡ್ ಫ್ಯಾಕಲ್ಟಿ ಮತ್ತು ಸ್ಟಾಫು ಕೂಡಿ ಕೆಲಸ ಮಾಡ್ತಾ ಇದ್ದೇವೆ ಈ ಒಂದು ಸಮಾರಂಭಕ್ಕೆ ತಾವುಗಳು ಕೂಡ ಬಂದು ಒಂದು ಇದಕ್ಕೆ ಇದರ ಒಂದು ಫಲಿತಾಂಶವನ್ನು ಇದರ ಒಂದು ಸದುದ್ದೇಶವನ್ನು ಜನರಿಗೆ ತಿಳಿಸುವಲ್ಲಿ ಮತ್ತು ತಾವು ಕೂಡ ನಮಗೆ ಇಂತಹ ಕಾರ್ಯಕ್ರಮಗಳಲ್ಲಿ ಉತ್ತೇಜಿಸುವ ಸಲುವಾಗಿ ನಮ್ಮ ತಾವು ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಬರಬೇಕು ಅಂತ ಹೇಳಿ ಕೂಡ ವಿನಂತಿಯನ್ನು ಮಾಡ್ಕೊತ ಸಮಾರಂಭದಲ್ಲಿ ಧಾರವಾಡದ ಜಲ ಮತ್ತು ಭೂ ನಿರ್ವಹಣಾ ಸಂಸ್ಥೆ ವಾಲ್ಮೀ ನಿರ್ದೇಶಕ ಡಾಕ್ಟರ್ ಗಿರೀಶ್ ಎನ್ಮರಡ್ಡಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಘಟಿಕೋತ್ಸವ ಭಾಷಣ ಮಾಡಲಿದ್ದಾರೆ ಎಸ್ಡಿಎಂ ಸೊಸೈಟಿಯ ಕಾರ್ಯದರ್ಶಿ ಜೀವಂದರ್ ಕುಮಾರ್ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಎಸ್ಎಸ್ ಕೇರೂರು ಡಾಕ್ಟರ್ ವಿಜಯ ಸಿ ಪ್ರೊಫೆಸರ್ ಜೆ ವಡಾವಿ ಡಾಕ್ಟರ್ ಕೇಶವ ಜೋಶಿ ಮತ್ತು ಇತರರು ಉಪಸ್ಥಿತರಿದ್ದರು